ಜನ ಬದಲಾಗುವುದಿಲ್ಲ, ಅವಕಾಶ ಸಿಕ್ಕಾಗ ತಮ್ಮ ನಿಜ ರೂಪವನ್ನ ತೋರಿಸುತ್ತಾರೆ. ನಿಮ್ಮ ಆತ್ಮಸಾಕ್ಷಿಯ ಮುಂದೆ ಒಳ್ಳೆಯವರಾಗಿರಿ ಸಾಕು, ಯಾಕೆಂದರೆ ತಮಗೆ ಉಪಯೋಗವಿಲ್ಲದ ಒಳ್ಳೆಯತನ ಇಲ್ಲಿ ಯಾರಿಗೂ ಬೇಕಾಗಿಲ್ಲ. ನಿಮ್ಮ ಬುದ್ಧಿ ಎಜುಕೇಟೆಡ್ ಆಗಿರಲಿ, ಮನಸ್ಸು ಬೇಡ. ಇಲ್ಲವಾದರೆ ಭಾವನೆಗಳಿಗೂ ವ್ಯವಹಾರ ಅಂಟಿಕೊಳ್ಳುತ್ತದೆ. ಬಟ್ಟೆಗಳು ಮ್ಯಾಚಿಂಗ್ ಆಗಿದ್ದರೆ ಸುಂದರವಾಗಿ ಕಾಣುತ್ತೀರಿ. ಸ್ನೇಹ ಸಂಬಂಧಗಳು ನಿಮಗೆ ಮ್ಯಾಚಿಂಗ್ ಆಗಿದ್ದರೆ ಸುಂದರವಾಗಿ ಬದುಕುತ್ತೀರಿ. ಜನ ಅವರಷ್ಟಕ್ಕೆ ಅವರು ಸರಿಯಾಗಿಯೇ ಇರುತ್ತಾರೆ, ಆದರೆ ನಾವೇ ಅವರನ್ನ ನಮ್ಮವರೆಂದುಕೊಂಡು ತಪ್ಪು ಮಾಡಿರುತ್ತೇವೆ. ಜಗತ್ತಿಗೆ ನೀವು ಅನುಕೂಲಕರವಾಗಿದ್ದಾಗ ಮಾತ್ರ ನಿಮಗೆ ಮನ್ನಣೆ ಇದೆ. ಹಾಗಾಗಿಯೇ ಚಳಿಯಲ್ಲಿ ಸೂರ್ಯನಿಗೆ ಕಾಯುವ ಜನರು ಬೇಸಿಗೆಯಲ್ಲಿ ಆತನನ್ನ ಕಂಡು ಓಡುತ್ತಾರೆ. ಜೀವನದ ಮೊದಲ ಆದ್ಯತೆ ನಿಮ್ಮ ಗುರಿ ಹಾಗೂ ನಿಮ್ಮ ಸುರಕ್ಷತೆಯ ಕಡೆಗಿರಲಿ. ಮರ ತಾನು ಬೆಳೆದು ನಿಂತಾದ ಮೇಲೆಯೇ ಇನ್ನೊಬ್ಬರಿಗೆ ನೆರಳು ಕೊಡಲು ಸಾಧ್ಯ. ಇನ್ನೊಬ್ಬರ ತೃಪ್ತಿ ಸಂತೋಷಕ್ಕೆ ಬದುಕ ಹೊರಟರೆ ಮುಂದೆ ನೀವು ನಿಮ್ಮಂತೆಯೂ ಇರುವುದಿಲ್ಲ, ನಿಮ್ಮವರೆಂದುಕೊಂಡವರು ನಿಮ್ಮವರಾಗಿ ಉಳಿದಿರುವುದೂ ಇಲ್ಲ. ಒಂಟಿಯಾಗಿರಲು ಕಲಿಯುವುದು ಎಂದರೆ ಸಂತೋಷವಾಗಿರುವುದನ್ನ ಕಲಿತಂತೆ. ಸಮರ್ಥರಾಗುವುದು ಎನ್ನುವುದರ ನಿಜ ಅರ್ಥ ಜೀವನದ ಯಾವುದೇ ಸಂಗತಿ, ಯಾವುದೇ ವ್ಯಕ್ತಿ ನಿಮ್ಮ ಮನಸ್ಸಿನ ಶಾಂತಿಯನ್ನ ಭಂಗಪಡಿಸಲು ಸಾಧ್ಯವಾಗದೇ ಇರುವಷ್ಟು ಗಟ್ಟಿಯಾಗಿರುವುದು. ಇನ್ನೊಬ್ಬರ ಪ್ರಗತಿಯನ್ನು ಕಂಡು ಉರಿಯುವವರ ಈ ರೋಗಕ್ಕೆ ಯಾವುದೇ ಮದ್ದು ಇಲ್ಲ. ಸಂಬಂಧಗಳು ಬೇಕು, ಸ್ನೇಹಿತರು ಬೇಕು, ಆದರೆ ಕಷ್ಟದ ಸಮಯಗಳಿಂದ ತಿಳಿದು ಬರುವ ಪಾಠ ಸ್ನೇಹ ಸಂಬಂಧಗಳಿಗಿಂತ ಮೊದಲು ಒಂಟಿಯಾಗಿರುವ ಕಲೆ ಕಲಿತಿರಬೇಕು ಎನ್ನುವುದು. ಕಳೆದುಕೊಳ್ಳಲು ಏನೂ ಇಲ್ಲ, ಪಡೆದುಕೊಳ್ಳಲು ಏನೂ ಬೇಕಿಲ್ಲ ಎಂದರೆ ದುಃಖ ಪಡಬಹುದಾದ ಕಾರಣಗಳು ಇರುವುದಿಲ್ಲ. ಹಾಗಾಗಿ ಕಳೆದುಕೊಳ್ಳಲು ಏನೂ ಇಲ್ಲದವರು, ಪಡೆದುಕೊಳ್ಳುವುದರ ಬಗ್ಗೆ ಚಿಂತಿಸದೇ ಇರುವವರೇ ಇಲ್ಲಿ ಮಹಾಬಲಿಷ್ಠರು. ಕೆಟ್ಟ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಬಂದದ್ದರ ಬಗ್ಗೆ ವ್ಯಥೆ ಪಡಬೇಡಿ, ಯಾಕೆಂದರೆ ಇವರಿಗಿಂತ ಉತ್ತಮ ಪಾಠ ಬೇರೆ ಇನ್ನಾರೂ ಕಲಿಸರು. ದುಡ್ಡು ಬಂದರೆ ಗೌರವವೂ ಬರುತ್ತದೆ, ಆದರೆ ನೆನಪಿಡಿ, ಆ ಗೌರವ ನಿಮ್ಮಲ್ಲಿರುವ ದುಡ್ಡಿಗೆ ಹೊರತು ನಿಮಗಲ್ಲ. ಈ ಕಲಿಯುಗದಲ್ಲಿ ಪ್ರಮಾಣ ಮಾಡಿ ಮಾತನಾಡುವವರಿಗಿಂತ ಕುಡಿದು ಮಾತನಾಡುವವರೇ ಹೆಚ್ಚು ಸತ್ಯ ಹೇಳುತ್ತಾರೆ. ನೀವು ನದಿಯಂತೆ ಮುಂದಕ್ಕೆ ಹರಿಯುತ್ತೀರಿ, ಕಸ ಕಡ್ಡಿಗಳೆಲ್ಲ ತಾವಾಗಿಯೇ ಪಕ್ಕಕ್ಕೆ ಸರಿಯುತ್ತವೆ. ಜೀವನದಲ್ಲಿ ಸುಲಭವಾಗಿ ಏನೂ ಸಿಗುವುದಿಲ್ಲ ಎನ್ನುವುದಕ್ಕಿಂತ ಸುಲಭವಾಗಿ ಸಿಕ್ಕವುಗಳಿಗೆ ನಾವು ಬೆಲೆ ಕೊಡುವುದಿಲ್ಲ ಎನ್ನುವುದು ಹೆಚ್ಚು ಸತ್ಯ. ಪ್ರೀತಿ ಅಥವಾ ಭೋಜನ ಅತಿಯಾಗಿ ನೀಡಿದರೆ ಅದನ್ನು ಅರ್ಧಕ್ಕೆ ಬಿಟ್ಟು ಹೋಗುವವರೇ ಹೆಚ್ಚು. ಪರಿವಾರದವರೇ ವೈರಿಗಳಂತೆ, ಹೊರಗಿನವರು ನಮ್ಮವರಂತೆ ಕಾಣತೊಡಗಿದರೆ ಅದು ನೀವು ಅವನತಿಯ ಮಾರ್ಗಕ್ಕೆ ಹತ್ತಿರವಾಗುತ್ತಿದ್ದೀರಿ ಎನ್ನುವುದರ ಲಕ್ಷಣ.
ಜೀವನದಲ್ಲಿ ಕನ್ನಡಿ ಹಾಗೂ ನೆರಳು ಮಾತ್ರ ನಿಜವಾದ ಸ್ನೇಹಿತರು. ಏಕೆಂದರೆ ಕನ್ನಡಿ ಸುಳ್ಳು ಹೇಳುವುದಿಲ್ಲ, ನೆರಳು ಎಂದಿಗೂ ನಮ್ಮನ್ನ ಬಿಟ್ಟು ಹೋಗುವುದಿಲ್ಲ. ಜೀವನದಲ್ಲಿ ಬರುವ ಅವಕಾಶಗಳನ್ನೆಲ್ಲ ಉಪಯೋಗಿಸಿಕೊಳ್ಳಿ, ಆದರೆ ನಂಬಿಕೆಯನ್ನಲ್ಲ. ಏಕೆಂದರೆ ಇದು ಅತ್ಯಂತ ದುಬಾರಿ. ಇದನ್ನ ಉಪಯೋಗಿಸಿ ಕಳೆದುಕೊಂಡರೆ ಜೀವನ ಪೂರ್ತಿ ಇದಕ್ಕಾಗಿ ಅಲೆಯಬೇಕಾಗುತ್ತದೆ. ಪರೀಕ್ಷಿಸುವವರು ಎಲ್ಲೆಡೆ ಸಿಗುತ್ತಾರೆ, ಅರ್ಥ ಮಾಡಿಕೊಳ್ಳುವವರು ಮಾತ್ರ ಸೊನ್ನೆ. ಸಂಬಂಧ ಎನ್ನಿಸಿಕೊಳ್ಳುವ ಸಂಗತಿ ಪ್ರೀತಿ ಹಾಗೂ ನಂಬಿಕೆಯ ಬೀಜದಿಂದ ಹುಟ್ಟುವ ವೃಕ್ಷ. ಅವಶ್ಯಕತೆಗಾಗಿ ಹುಟ್ಟುವುದು ವ್ಯಾಪಾರವಷ್ಟೇ.